ನಿಮ್ಗೆಲ್ಲ ಕೂಡ ಅನಂತನಂತ ನಮಸ್ಕಾರ ಹೇಳಿ ನಾನು ಮಾತನಾಡಕ್ ಹೋಗೋದಿಲ್ಲ. ನಿಮಗೊಂದು ಕೌಲಗುಡ್ಡ ಸದ್ಭಕ್ತರಿಗೆ ಇನ್ನೊಂದು ಸಿಹಿ ಸುದ್ದಿ ಹೇಳ್ತಾ ಇದ್ದ. ಮಾಸ ಎಂದು ಅಮಾಸೆ ಆರಂಭ ಆಗ್ತದ, ಕೊನೆವರೆಗೆ ಕೂಡ ಬೆಳಗಿನ ಜಾವ ಐದು ಗಂಟೆಯಿಂದ ಆರು ಗಂಟೆವರೆಗೆ ಜಪಯಜ್ಞ ಇರ್ತತಿ. ನಿಮ್ಗೆ ಯಾರಿಗೆ ಪುಣ್ಯ ಪಡ್ಕೋಬೇಕನ್ನಂತ ಆಸೆ ಐತಿ, ನಿಮ್ಮ ಕರ್ಮನ ಕಳ್ಕೋಬೇಕಂತ ಯಾರಿಗೆ ಅಪೇಕ್ಷೆ ಐತಿ, ಅದ್ರೊಳಗೆ ಬಂದು ನಲವತ್ತೈದು ನಿಮಿಷ ಪಾಲ್ಗೊಳ್ರಿ. ನಾನು ಎಷ್ಟೇ ರಾತ್ರಿ ಪ್ರವಚನ ತಡ ಆಗಿ ಬಂದರೂ ಕೂಡ ನಾನು ಆ ಕಾರ್ಯಕ್ರಮ ಪಾಲ್ಗೊಳ್ತನೋ. ಅಕಸ್ಮಾತ್ ಬೆಳಗಿನ ಜಾವ ನಮಗೆ ಪ್ರವಚನ ಹೇಳ್ರಿ ಅಂದ್ರೆ ಅದಕ್ಕೂ ಕೂಡ ನಾವು ಅದನ್ನ ವಿಚಾರ ವಿಶೇಷವಾಗಿ ವಿಚಾರ ಮಾಡಿದ್ದೀವಿ. ಯಾಕಂದ್ರೆ ಸಾಯಂಕಾಲ ನಿಮ್ಗೆ ನಾನು ಸಿಗುದಿಲ್ಲ. ಈಗಾಗಲೇ ಬಹುತೇಕ ಜನವರಿ ಡಿಸೆಂಬರ್ ಬುಕ್ ಆಗ್ಯಾವ ಎಲ್ಲ ಕಡೆ. ಅದಕ್ಕೆ ಮೊದಲು ನನ್ನ ಕನಸ ಏನು ಅಂತ ಕೇಳಿದ್ರೆ, ನಾವಿರ್ತಕ್ಕಂಥ ಕ್ಷೇತ್ರ ಒಂದಿಷ್ಟು ಅಧ್ಯಾತ್ಮಲ್ಲೂ ಕೂಡ ಬರಬೇಕಂತಕ್ಕಂಥ ಹಗಲು ರಾತ್ರಿ ಚಿಂತನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಕೂಡ ತಾವು ಆ ಲಾಭವನ್ನು ಪಡ್ಕೋರಿ. ಇನ್ನು ನಾಳೆ ಇಪ್ಪತ್ತೇಳನೇ ತಾರೀಕಿನ ದಿವಸ ಕರಿಯೋಗ ಸಿದ್ದೇಶ್ವರನ ಜಾತ್ರೆ ಆರಂಭ ಆಗ್ತದ. ಸರಿಯಾಗಿ ಮೂರು ಗಂಟೆಗೆ ಇಪ್ಪತ್ತೇಳನೇ ತಾರೀಕು ಪಲ್ಲಕ್ಕಿಗಳ ಭೇಟಿ ಇರ್ತದ, ಸಾಯಂಕಾಲ ಕಾರ್ಯಕ್ರಮ ಇರ್ತದ. ಸೋಮವಾರದ ನೈವೇದ್ಯ ಆವತ್ತು ಚಿಂತನೆ ಇಲ್ಲ ಮನರಂಜನೆ ಕಾರ್ಯಕ್ರಮ ನಡೀತಾವ. ಸತ್ಯಸಿದ್ಧರ ಭೇಟಿಯನ್ನ ನೋಡ್ರ ಕರ್ಮ ಕಡ್ಯಾಕಾಗ್ತದೆ ತಿಳ್ಕೊಂಡು ನಮ್ಮ ಗುರುಗಳು ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಅದು ಒಂದು ಕಾರ್ಯಕ್ರಮ ಇನ್ನು ಕೆಲವೇ ಬಹುತೇಕ ಹದಿನಾಲ್ಕು ದಿವಸದಾಗ ಆರಂಭಗೊಳ್ತದ. ಅವೆಲ್ಲ ಕಾರ್ಯಕ್ರಮ ಪಾಲ್ಗೊಳ್ರಿ. ವಿಶೇಷವಾಗಿ ಭಾಳ ಜನ ಬಾಡಿಗೆ ಎಲ್ಲ ಕಡೆ ಜನ ಬಂದಾರ. ನಿಮ್ಗೆಲ್ಲರಿಗೂ ಒಳಿತನ್ನು ಬಯಸಿ ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ ಬಂಧುಗಳೇ, ಮನುಷ್ಯನಾಗಿ ಬಂದ ಬಳಕ ಮೊದಲು ಗುರುವಿನಿಂದ ಉಪದೇಶ ಪಡ್ಕೋರಿ. ಯಾರಿಂದ ಪಡ್ಕೋರಿ? ಗುರುದೀಕ್ಷೆವನ್ನ ಪಡ್ಕೊಂಡು ಬಳಕ ನೋಡ್ರಿ, ಅದಕ್ಕಿಂತ ಮುಂಚಿತ ನೋಡ್ರಿ ನೀವು ಸಂಪತ್ತ ಸಿರಿ ಐಶ್ವರ್ಯ ಏನು ಗಳಸಾಕ್ ಬರ್ತದ. ಆದ್ರೆ ಪುಣ್ಯಾತ್ಮರ ಆಗಲೇ ಗುರುಗಳು ಹಾಡಿದ್ರು, ಸೂರ್ಯ ಚಂದ್ರ ಜಗತ್ತನ ಕತ್ತಲಿ ಕಳೀತಾರ, ಜಗತ್ತಿನ ಕತ್ಲಿ ಕಳೀತಾರ. ಅದಕ್ಕೆ ಪುಣ್ಯಾತ್ಮರೇ ಗುಡಿ ಕಟ್ಟಿದೇವು, ಗುಡಿ ಒಳಗಿನ ದೇವರ ನಮಗ ಕಾಣಬೇಕಾದ್ರೆ ಒಳಗೊಂದು ದೀಪ ಹಚ್ಚಿಡ್ಬೇಕಾಗ್ತದ. ಆ ದೀಪ ಹಚ್ಚಿಟ್ಟಾಗ ಆ ಒಳಗಿನ ಗುಡಿಯನ್ನ ದೇವರು ಕಾಣ್ತಾನ. ಈ ಗುಡಿ ಒಳಗಿನ ದೇವರ ನಮಗ ದರ್ಶನ ಆಗಬೇಕಾಗಿತ್ತಂದ್ರೆ ಗುರುವಿನ ಗುಲಾಮ ಆಗಬೇಕಾಗ್ತದಂತಕ್ಕಂಥದ್ದು ತಾವೆಲ್ಲ ನೆನಪಿಟ್ಕೋರಿ. ಯಾಕಂದ್ರ ಮನುಷ್ಯ ಜನ್ಮ ಬಹಳ ಶ್ರೇಷ್ಠ ಅಂತ ಹೇಳ್ಯಾರ. ಆ ಶ್ರೇಷ್ಠ ಜನ್ಮವನ್ನು ಸಾರ್ಥಕತೆ ಮಾಡೋ ಸಲುವಾಗಿ ಪರಮಾತ್ಮನೇ ನರರೂಪ ಧಾರಣ ಮಾಡ್ಕೊಂಡು ಗುರುವಾಗಿ ಧರೆಗೆ ಬಂದಾನ. ಯಾಕಂದ್ರ ಸಿದ್ಧಾರೂಢರ ಚರಿತ್ರೆಯೊಳಗೆ ಬರ್ತದ, ಹರನ ರೂಪದಲ್ಲಿ ನರನ ರೂಪದಲ್ಲಿ ಹರನ ಆಗಮನ ಅಂತಕ್ಕಂಥದ್ದು. ಅದಕ್ಕೆ ಬಂಧುಗಳೇ, ನಾನೆಷ್ಟೇ ನಿಮ್ಮಲ್ಲಿ ತಾಯಿ ತಂದೆ ಭಾಳ ಜನ ಎಲ್ಲ ಕೂಡಿರಿ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ, ಮಕ್ಕಳನ್ನು ಮಠಕ್ಕೆ ಕಳಿಸೋದು ಪ್ರಯತ್ನ ಮಾಡ್ರಿ. ಯಾಕಂದ್ರೆ ಈ ಮಠದಲ್ಲಿ ಪುಣ್ಯಾತ್ಮರೇ ಮತ್ಯಾವ ಮನರಂಜನೆ ಸಿಗುದಿಲ್ಲ. ಬೆಳಗಿನ ಜಾವ ನಾನು ಬಹುತೇಕ ಐದೂವರೆಯಿಂದ ಆರೂವರೆಗೆ ಜಪಯಜ್ಞೆಯನ್ನು ಮಾಡ್ತಕ್ಕಂಥ ಸಂದೊಳಗ ನಮ್ಮ ಮಕ್ಕಳೆಲ್ಲ ಸದಸ್ಯರಪ್ಪಗಳು ಒಂದು ವಾಡಿಕೆಯಲ್ಲಿ ಬರ್ತಕ್ಕಂಥ ನಮನಾಂಜಲಿ ಪದ್ಯವನ್ನು ಹಾಡೋ ಕಾಲಕ್ಕೆ ಬಹುತೇಕ ನಾನು ಎಲ್ಲಿ ಸ್ವರ್ಗದಾಗಿದ್ದೀನಿ ಅಂತಕ್ಕಂಥದ್ದು ನಮ್ಮ ಮಕ್ಕಳು ತೋರಿಸ್ಕೊಡ್ತಕ್ಕಂಥದ್ದು. ನಿತ್ಯನೂ ನಮ್ಮ ಮಕ್ಕಳು ಬೆಳಗಿನ ಜಾವದಲ್ಲಿ ಆ ಶಾಲೆ ಮುಂದೆ ಅದನ್ನು ಹೇಳ್ತಕ್ಕಂಥದ್ದು. ಅಂತ ವಿಶೇಷವಾಗಿರ್ತಕ್ಕಂಥ ನನ್ನ ಕಳಕಳಿ ಇಷ್ಟೇ ವಿನಂತಿ, ಮಕ್ಕಳಿಗೆ ದುಡ್ಡಿನ ಸಾಹುಕಾರಿಕೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಬಡತನ ಬೇಗುದಲ್ಲಿ ಬೆಳೆಸಿರೋ ಮಕ್ಕಳು ಮನುಷ್ಯರಾಗ್ತಾರ, ಹಣದ ಹರಿವಿನಲ್ಲಿ ಬೆಳೆಸಿರೋ ಮಕ್ಕಳು ಶ್ರೀಮಂತರಾಗ್ತಾರ.
ಮಕ್ಕಳು ಶ್ರೀಮಂತರಾಗೋದು ಬೇಡ, ಹೃದಯದಿಂದ ಶ್ರೀಮಂತರಾಗ್ತಕ್ಕಂಥ ಮಕ್ಕಳನ್ನು ಬೆಳೆಸಲಿಕ್ಕೆ ನೀವೆಲ್ಲ ಕಂಕಣ ಬದ್ಧರಾಗ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾಕಂದ್ರೆ ವಿಶೇಷವಾಗಿ ಬಹುತೇಕ ಇನ್ನು ಕೆಲವೇ ಕೆಲವು ಹತ್ತು ಹನ್ನೆರಡು ದಿನದಾಗ ಆ ಒಂದು ಸಿದ್ಧಶ್ರೀ ವಸತಿ ನಿಲಯ ಕೂಡ ಬಹುತೇಕ ಒಳಗೆ ಹೋಗಿ ಬಂದ್ರ ಎಲ್ಲ ಪ್ರತಿಯೊಬ್ಬರು ಹೇಳ್ತಾರಪ್ಪ, ಎಷ್ಟು ಸುಂದರವಾಗಿ ಇದನ್ನ ಯೋಜನೆ ಮಾಡಿರಿ ಅಂತ ತಿಳ್ಕೊಂಡು. ನನ್ನ ಕನಸ ಏನು ಅಂತ ಕೇಳಿದ್ರೆ, ನಾನು ಪುಣ್ಯಾತ್ಮರ ಶಾಲೆ ಕಲಿಯೋ ಕಾಲಕ್ಕೆ ನನಗೆ ಉಟ್ಕೊಳಕ್ ಬಟ್ಟೆ ಸಿಕ್ಕಿಲ್ಲ. ನಾನು ಶಾಲೆಯನ್ನು ಕಲಿತಕ್ಕಂಥ ಸಂದರ್ಭ ಸಂಪೂರ್ಣವಾಗಿ ಉಟ್ಕೊಳಕ್ ಬಟ್ಟೆ ಸಿಕ್ಕಿಲ್ಲ. ಬಹುತೇಕ ಪುಣ್ಯಾತ್ಮರ ಹರಕ ಬಟ್ಟೆನೇ ಇರ್ತಿದ್ದು ನಮಗೆ. ಅಂತ ಸಂದೊಳಗೆ ಸನ್ ಚಂದಾಗಿ ಮಕ್ಕೊಳಕ್ ಹಾಸಿಗೆ ಸಹಿತ ಇಲ್ಲಾಗಿದ್ದು. ಅಂತ ಸಂದೊಳಗೆ ಇವತ್ತೇನೋ ದೇವರ ನಿಮ್ಮೆಲ್ಲರ ಪ್ರೀತಿಯಿಂದ ನಿಮ್ ಕಡೆ ಕಾಡಿ ಬೇಡಿ ತಂದಂತ ಸಂದೊಳಗ ಅಂತ ಬಡ ಮಕ್ಕಳು ಕೂಡ ಇಂಥ ಒಂದು ಐಷಾರಾಮಿ ಜೀವನದಾಗ ನಾಲ್ಕು ದಿವಸ ತಮ್ಮ ಜೀವನ ಕಳೆದು ಸಂತೋಷ ಪಡೀಲಿ ಅಂತಕ್ಕಂಥ ಕಲ್ಪನೆಯೊಂದಿಗೆ ಅಷ್ಟೊಂದು ದೊಡ್ಡದಾಗಿರ್ತಕ್ಕಂಥ ಹಾಸ್ಟೆಲ್ ಅನ್ನು ಕಟ್ತಾ ಇದ್ದೀವಿ. ಬಹುತೇಕ ಬರೇ ಮನ್ಕೊಳಕ್ ಉಣ್ಣಕ್ ಕಷ್ಟ ಅಲ್ಲ, ವಿಶೇಷವಾಗಿ ಶಿಕ್ಷಣದ ಕೂಡ ಗಮನ ಕೊಡ್ತಾ ಇದ್ದೀವಿ. ನಿನ್ನೆ ಸಾಯಂಕಾಲ ನಾನು ಸ ಒಂದು ಆ ವಸತಿ ನಿಲಯದಲ್ಲಿ ಹೋಗಿ ಕೂತಾಗ ನಮ್ಮೆಲ್ಲ ಶಿಕ್ಷಕರಿಗೆ ಮಕ್ಕಳಿಗೆ ಕರೆದು ಕೇಳಿನ, ನಿಮ್ಮ ಕ ಊಟದೊಳಗ ಅಥವಾ ನಿತ್ಯನೂ ಕೂಡ ನಿಮ್ಗೆ ಊಟ ಮಾಡಿಸ್ತಾರೆ ಏನು ವ್ಯತ್ಯಾಸ ಆಗ್ತಾ ಇದೆ, ನಿಮ್ಗೇನು ಅಪೇಕ್ಷೆ ಐತೆ ಅನ್ನೋದು ಕೇಳಿದಾಗ ಎಲ್ಲ ಬರೋಬ್ಬರಿ ಐತೆ, ಎಲ್ಲ ಬರೋಬ್ಬರಿ ಅಂತಿದ್ ಹುಡುಗರು. ಕರೆ ಕರೆ ನಿಮ್ಮ ತಾಯಿ ತಂದೆಗೆ ಮನ್ಯಾಗ ಹೆಂಗ ಸ್ವತಃ ಮಾಡಿ ಹೇಳ್ತೀರಿ, ನನ್ನ ಮುಂದೆ ಹೇಳಲಿಲ್ಲ ಅಂದ್ರೆ ನೋಡ್ರಿ ಅಂತಕ್ಕಂಥ ಮಾತ ಆ ಮಕ್ಕಳ ಮುಂದೆ ಹೇಳಿದಾಗ ಮಕ್ಕಳು ಹೇಳಿದು, ಅಪ್ಪರ ನಮಗೆ ಉಪ್ಪಿಟ್ಟ ಮತ್ತು ಅವಲಕ್ಕಿ ಒಂದು ಸ್ವಲ್ಪ ಆಗಿ ಬರುವ ತೆಗೈತ್ರಿ, ವಾರದಾಗ ಒಂದ್ಸಲ ಕೊಡಕ್ಕೆ ಅವಕಾಶ ಮಾಡ್ರಿ, ನಿತ್ಯನೂ ಕೊಟ್ರೆ ಸ್ವಲ್ಪ ಬ್ಯಾಸರ ಆಕತಿ ಅಂದ್ರು ಅದು ನನ್ನ ಹೃದಯಕ್ಕೆ ತಟ್ಟಿತ್ತದು. ನನಗೆ ತಿನ್ಲಾಕ ಒಲ್ಲಂತ ವಸ್ತುವನ್ನ ನಾ ಹೇಳಿದ್ರೆ ಎಲ್ಲರೂ ನನ್ನ ಮಾತ ಕೇಳ್ತಾರ, ಮಕ್ಕಳ ಮಾತು ಯಾರು ಕೇಳ್ತಾರ? ಅದಕ್ಕೆ ಆಗಿಂದಾಗ ನಮ್ಮೆಲ್ಲ ಶಿಕ್ಷಕರನ್ನ ಕರೆದ ಮಕ್ಕಳಿಗೆ ಏನು ತಿನ್ಲಿಕ್ಕೆ ಬೇಕು ಅಂತಕ್ಕಂಥದನ್ನ ನಮ್ಮ ಶಾಲೆ ಗಳಿಸ್ಲಿಕ್ಕೆ ನಾವು ಶಾಲೆಯನ್ನು ಕಟ್ಟಿಲ್ಲ, ಅದರಿಂದ ದುಡ್ಡು ಗಳಿಸ್ಬೇಕು ಏನಾದರೂ ಮಾಡ್ಬೇಕಂತ ಕಲ್ಪನೆ ಕಟ್ಟಿಲ್ಲ. ನನ್ನ ಕನಸ ಏನು ಅಂತ ಕೇಳಿದ್ರೆ, ನಾಳೆ ನಮ್ಮ ಭಾರತ ದೇಶದ ವಾರಸುದಾರಾಗ್ತಕ್ಕಂಥ ಮಕ್ಕಳು ಸದೃಢವಾಗಿರ್ತಕ್ಕಂಥ ಶರೀರದಿಂದ ಹೊರಗೆ ಹೋಗ್ಬೇಕು, ಸದೃಢವಾಗಿರ್ತಕ್ಕಂಥ ಶರೀರ ಬೇಕಾಗ್ತದ. ಅಂತ ವಿಶೇಷವಾಗಿರ್ತಕ್ಕಂಥ ಮೊದಲು ಮಕ್ಕಳಿಗೆ ಚೆನ್ನಾಗಿ ಹೊಟ್ಟಿಗೆ ಅನ್ನ ಕೊಟ್ಟಿವಿ ಅಂದ್ರೆ ಅವ್ರ ತಲೆನೂ ಕೆಲಸ ಮಾಡ್ತೈತೆ ಅಂತಕ್ಕಂಥ ಮಾತ ನಮ್ಮ ಅಶ್ವಥ್ ಸರ್ ಮತ್ತು ವಾರ್ಡನ್ ಸರ್ ಕರೆದು ಕೇಳಿದಾಗ ಆಗಿಂದಾಗ ನಾಳೆ ಹಿಡ್ಕೊಂಡು ನಾವು ಚೇಂಜ್ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರು. ಯಾಕಂದ್ರೆ ನಿಮಗೆ ಕೊರತೆ ಬಂತಂದ್ರೆ ಮತ್ತೆ ನಾಲ್ಕು ಊರು ಭಿಕ್ಷೆ ಬೇಡ್ತಾನ ನಾ ಮಕ್ಕಳ ಸಲುವಾಗಿ. ಯಾಕಂದ್ರೆ ಕೊಡ್ತಕ್ಕಂಥ ಪುಣ್ಯಾತ್ಮರು ಬಹಳ ಅದಾರ. ಏನು ಘಟನೆ ಅಂತ ಕೇಳಿದ್ರೆ ಒಂದು ಮಾತು ಹೇಳ್ತೇನೆ ನಿಮಗೆ. ಬಹುತೇಕ ಈಗ ಬರೋಬ್ಬರಿ ಒಂದು ತಿಂಗಳ ನಮ್ಮ ನಮ್ಮ ಟ್ರೆಜರಿಯಾಗ ಒಂದು ಒಂದು ಸಾವಿರ ರೂಪಾಯಿ ಇಲ್ಲ, ಒಂದು ತಿಂಗಳ. ಇದೆಲ್ಲ ಸ್ಲ್ಯಾಪ್ ನಿಂತು ಬಿಡ್ತು. ಎಲ್ಲಾರು ಬಂದ್ರು ಪಗಾರ ಕೊಡ್ರಿ ಪಗಾರ ಕೊಡ್ರಿ, ಒಂದ್ ನಾಲ್ಕು ದಿವಸ ಅವಕಾಶ ಕೊಡ್ರಪ್ಪ ಏನಾರ ಮಾಡ್ತಾನಂತೇಳಿ. ಬಹುತೇಕ ಈ ಸ್ಲ್ಯಾಪ್ ಹಾಕಿ ಸಂಜೆಕ್ ರೊಕ್ಕ ಏನ್ ಮಾಡ್ಬೇಕಂತಕ್ಕಂಥ ಗೊಂದಲದಾಗ ನಾನಿದ್ದೆ.
ಅವತ್ತು ಪುಣ್ಯಾತ್ಮರ ಚಿಕ್ಕೋಡಿ ತಾಲೂಕಿನ ದೇಸಾಯಿ ಅಂಗಡಿಯವರು ಮಾಳಿ ಬಂಧುಗಳು ಬಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾರೆ. ನಾನು ತುಂಬಕ್ಕಾಗಿತ್ತು ಮೂವತ್ತು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಬಿಟ್ರು ಅವ್ರು. ಅಂತ ಸಂದರ್ಭ ಬಂಧುಗಳೇ, ಇನ್ನ ನಾಲ್ಕು ಸಾವಿರ ಹಾಕಿ ಸರ್ ಕೊಟ್ಬಿಡ್ರಿ ಅಂತಕ್ಕಂಥ ಮಾತು ಹೇಳಿದಾಗ ಬಹುತೇಕ ಈ ಇದಕ್ಕೆ ಸಿಮೆಂಟ ನೂರು ಚೀಲ ಕೊಡೋ ಭಕ್ತ ತಯಾರಾಗಿದ್ದ. ನೂರ ಹತ್ತು ಚೀಲ ಸಿಮೆಂಟ್ ಬೇಕಂತ ಇವ್ರು ಹೇಳ್ತಾರ. ಈಗಲೇ ನಮ್ಮ ಇಂಜಿನಿಯರ್ ಸಾಹೇಬ್ರು ಬಂದು ಹೋದ್ರಲ್ಲ, ತುಪ್ಚಿ ಸರ್ ಬಹುತೇಕ ಬಂದು ದರ್ಶನ ಮಾಡಾಕತ್ತಿರೋರು. ಮ್ಯಾಲಿನ ಹತ್ತು ಚೀಲ ಏನ್ ಮಾಡ್ಬೇಕಂತ ನಾನ್ ಮಾತಾಡ್ಕೋತ ಗೊತ್ತಾಗ ಅವ್ರು ಎದ್ದು ಹೇಳ್ರು, ಅವ್ರಿಗೆ ಮೊದಲು ನನ್ಕಿಂತ ಮೊದಲು ಅಂಗಡಿಯಾಗ ಫೋನ್ ಹಚ್ಚಾಕತ್ತಿರೋರು, ಹತ್ತು ಚೀಲ ರೊಕ್ಕ ನಾ ಕೊಡ್ತನಪ್ಪ ನೀ ಕೊಟ್ಬಿಡತ್ತೇಳಿ. ಅದಕ್ಕೆ ಒಳ್ಳೆ ಕೆಲಸ ಮಾಡೋದಕ್ಕೆ ನಮ್ಮ ನಾಡಿನೊಳಗ ಬಹಳ ದೊಡ್ಡ ಹೃದಯವಂತ ಭಕ್ತರದಾರ, ದೊಡ್ಡ ಹೃದಯವಂತ ಭಕ್ತರದಾರ. ಯಾಕಂದ್ರೆ ಯಾರಿಗೋ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿಗೆ ನಿಮ್ಮಂತ ಪುಣ್ಯಾತ್ಮರು ಬಂದು ನಮಸ್ಕಾರ ಮಾಡ್ತೀರಿ ಅಂದ್ರೆ ನಿಮ್ಮ ಪಾದಿಗೆ ನಮಸ್ಕಾರ ಮಾಡ್ರೆ ನಾನೇನು ಸಣ್ಣವಾಗೋದಿಲ್ಲ ಬಂಧುಗಳು. ಈ ಭಾರತ ದೇಶ ಜಗತ್ತಿಗೆ ಕಲಿಸಿಕೊಟ್ಟದ ಏನಂತ ಕೇಳಿದ್ರೆ ಪ್ರೀತಿ, ಸಂಸ್ಕಾರ. ಯಾವುದು ಮದ್ದುಗುಂಡ ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ. ಸದೇಶ್ವರಪ್ಪಗಳು ನಮಗ ಕಲಿಸಿಕೊಟ್ಟಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ ಪ್ರೀತಿಸೋದಕ್ಕಲ್ಲಿ ಜನರನ್ನು, ಗೌರವಿಸೋದಕ್ಕಲ್ಲಿರಿ. ಆ ಬಹುತೇಕ ಪುಣ್ಯಾತ್ಮರೇ, ಬಿದಿರ ನೆಟ್ಟಗಿರ್ತದ, ಡೊಂಬರ ಕೈಯಾಗ ಹೋಗ್ತದ, ಮಣದ ಬಿದಿರು ಪಲ್ಲಕ್ಕಿ ಆಗ್ತದ, ದೇವರು ಕುಂದಿರ್ತದ, ಹೆಗಲ ಮೇಲೆ ಕುಣಿತದ. ಮನುಷ್ಯ ಮಣಿದನ್ನು ಕಲಿಬೇಕತ್ತ. ಎಲ್ಲಿವರೆಗೆ ನೀವು ಪುಣ್ಯಾತ್ಮರೇ ಇವತ್ತೆಷ್ಟು ಜನ ನಿಮಗೆ ಹಿರಿಯರು ಕುಡೀರಿ, ನೀವೇನು ಭಕ್ತರತ್ತ ನಾನು ಭಾವಿಸಲ್ಲ, ಸದ್ಗುರುಗಳ ಸ್ವರೂಪದಾಗ ನೀವು ಬಂದಿರಿ ತಿಳ್ಕೊಂಡು ನಿಮಗೆ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ಇದ್ದೀನಿ ಬಂಧುಗಳೇ. ಯಾಕಂದ್ರೆ ನಾನು ಬಯಸ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ ಬಹುತೇಕ ನಾನು ಭಾಳ ಕೇಳ್ತಾ ಇದ್ದೀನಿ, ಮಕ್ಕಳು ಅಲ್ಲೆಲ್ಲಿ ಆಕ್ಸಿಡೆಂಟ್ ಮಾಡ್ಕೊಳ್ತಕ್ಕಂಥ ಪ್ರಸಂಗಗಳು ಏನೇನು ಮಾಡ್ಕೊಳ್ತಕ್ಕಂಥದ್ದು. ಬಹುತೇಕ ನೀವು ಮೊನ್ನೆ ನಾಲ್ಕು ದಿವಸ ಹಿಂದ್ಗಡೆ ನೋಡಿರಿ, ಆಳಂದದಿಂದ ಕೊಲ್ಹಾಪುರ ಮಹಾಲಕ್ಷ್ಮಿ ದರ್ಶನ ಮಾಡ್ಕೊಂಡು ಹೊಂಟಾರ. ಬಹುತೇಕ ಅವ್ ಯಾವ ಸ್ಪೀಡ್ದಾಗ ಬಂದಿದ್ದಿಲ್ಲ ಗೊತ್ತಿಲ್ಲ, ಆ ಮಷಿನ್ ಒತ್ತಾಟ್ಯದ, ಕಾರ್ ಗಾಡಿ ಒತ್ತಾಟ್ಯದ, ಅವ್ರವ್ರ ಶರೀರ ತುಕುಡಿ ತುಕುಡಿಯಾಗಿ ರೋಡ್ ಮೇಲೆ ಬಿದ್ದಾವ್. ನಾವೇನು ಗಳಿಸಿದ್ರು ಕೂಡ ಒಂದ್ ದಿವ್ಸ ಹೆಂಗ್ ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ. ಆದ್ರೆ ಇರುತನ ನಮ್ಗೆ ಎಷ್ಟು ದೇವರ ಶಕ್ತಿ ಕೊಡ್ತಾನ, ಕಣ್ಣೀರು ಒರೆಸು ಕೆಲಸ ಮಾಡೋನು, ಪುಣ್ಯದಕ್ಕೆ ಕೈ ಹಚ್ಚೋನು. ಯಾರಿಗೆ ಪುಣ್ಯಾತ್ಮರು ವಂಚಿತರಾಗ್ತಾರಲ್ಲ ಅಂಥವ್ರಿಗೆ ನಮ್ಮಿಂದ ಏನಾರ ಸಾಧ್ಯತೆ ಇತ್ತಂದ್ರೆ ಸಹಕಾರ ಮಾಡೋಣ ಅಂತಕ್ಕಂಥ ಭಾವನೆದಾಗ ಹೋಗೋನು. ಯಾಕಂದ್ರೆ ಬಹುತೇಕ ನಮ್ಮ I A S K S ಓದ್ತಕ್ಕಂಥ ಹುಡುಗರು ಟ್ರೈನಿಂಗ್ ಸಲಗ ಒಬ್ಬರು ವಿನಯ್ ಕುಮಾರ್ನ ಕರೆಸಿದ್ದೆ ನಾವು. ಬಹುತೇಕ ಮೊನ್ನೆ ಮೊರಬದವರೊಬ್ಬ ಬಂದು ಬುದ್ಧಿ ನಿಮ್ತಕ್ಕೆ ಯಾರೋ ಬಂದಿರಂತ, ನೀವು ಹೇಳ್ರೆ ಫೀ ಕನ್ಸೆಷನ್ ಆಕತಿ ಒಂದಿಷ್ಟು ಹೇಳ್ರಿ ಅಂತ ಹೇಳಿದ. ಆ ಹುಡುಗ ಅಲ್ಲಿ ಹೋಗಿ ಫೋನ್ ಹಚ್ಚಿ ಕೊಡ್ತಾನ. ನನಗೆ ಫೋನ್ ಹಚ್ಚಿದಾಗ ಆಯ್ತು ಹೊಳ್ಳಿ ವಾಪಸ್ ಫೋನ್ ಹಚ್ಚ, ಹದಿನೈದು ಸಾವಿರ ರೂಪಾಯಿ ಬಿಟ್ಟಾರೆ ನಿಮ್ಮ ಹೆಸರು ಹೇಳಿದ ತಕ್ಷಣ ಅಂತ ಹೇಳಿದ್ರು. ನಾವು ಕರ್ಕೊಂಡು ಬಂದು ಸಾರ್ಥಕ ಆಯ್ತಿಲ್ರಿ. ಅದಕ್ಕೆ ನನ್ನ ಕನಸ ಏನು ಅಂತಕ್ರೆ ನೀವೆಲ್ಲರೂ ಪ್ರತಿಯೊಬ್ಬರು ವಿದ್ಯಾರ್ಜನೆ ಕಡೆ ಗಮನ ಕೊಡ್ಬೇಕು. ಬಡವರಾಗಿ ಹುಟ್ರಿ, ಆದ್ರೆ ಬಡವರಾಗಿ ಸಾಯ್ಬೇಡ್ರಿ ಅಂತ ನನ್ನ ಕನಸದು.
ಬಡವರಾಗಿ ಹುಟ್ಟುದು. ಯಾಕಂದ್ರ ಬಹುತೇಕ ನೀವತ್ತ ನಂದು ಎಲ್ಲಾ ಖಾತೆ ತೆಗೆದು ನೋಡ್ರಿ ನೀವು, ನನ್ನ ಖಾತೆದಾಗ ಎಲ್ಲಿ ರೊಕ್ಕ ಇಟ್ಟಿಲ್ಲ. ಏನೋ ಅಕಸ್ಮಾತ್ ಮಹಾರಾಜ್ಗೆ ಆರಾಮ್ ತೆಪ್ಪೈತಿಪ್ಪ ರೊಕ್ಕ ಅದಾವ ತಕ್ಕೋತನಲ್ಲ, ನಾ ದೇವರಲ್ಲಿ ಬೇಡ್ಕೊಂಡೇನೇನು ರೊಕ್ಕ ಎಪ್ಪಡಿ ಇಡೋದು ಬೇಡ, ಫಿಕ್ಸ್ ಇಡೋದು, ನನಗೆ ಆರೋಗ್ಯ ಒಂದು ಸ ಈ ಶ್ರೀಮಂತಿಕೆ ಕೊಟ್ಬಿಡತ್ತೇಳಿ, ಈ ಶರೀರ ಶ್ರೀಮಂತಿಕೆ ಒಂದನ್ನು ಕೊಡತ್ತು ಬೇಡ್ಕೊಂಡುದು. ಅದಕ್ಕೆ ಪುಣ್ಯಾತ್ಮರೇ ವಿಶೇಷವಾಗಿ ಇವತ್ತು ಪ್ರತಿ ವರ್ಷ ನಮ್ಮ ಶಿವಶ್ರೀ ಸರ್ ಅಂದ್ರೆ ಯಾರಿಗೆ ಫೋನ್ ಮಾಡೋದು ಬ್ಯಾಡ್ರಿ ಅಂದ್ರ ಅವ್ರು, ಯಾಕ್ರಿ ಅಂತ ಕೇಳಿನ್ನೆ. ಪ್ರತಿ ವರ್ಷ ಫೋನ್ ಹಚ್ತೀರಿ ಯಾಕ? ಖರೆ ಖರೆ ಗುರುವಿನ ಮೇಲೆ ಪ್ರೀತಿ ಇದ್ದವ್ರು ತಾವಾಗೆ ಬರ್ತಾರ. ಗುರು ಪೂರ್ಣಿಮೆ ಒಂದು ಜಗತ್ತು ಶ್ರುತಿ ಸಾರ್ತದ, ಯಾರಿಗೆ ಕರೀದಲ್ಲಿದ, ಯಾರ ಗುರುವಿನ ಆಶೀರ್ವಾದ ಪಡ್ಕೋಬೇಕಂತ ಹಂಬಲದಲ್ಲ ಪ್ರೀತಿದ ಅವ್ರು ಬಂದೇ ಬರ್ತಾರ. ನಾವು ಕರ್ಕಾರ ಹೇಳಾಕತ್ತೀವಿ ಅಂದ್ರೆ ನಾವೇ ಅವ್ರಿಗೆ ದಾರಿ ತಪ್ಪಿಸ್ದಂಗ ಆಗ್ತದ. ಯಾರು ಇದೊಮ್ಮೆ ಪ್ರಯೋಗ ಮಾಡಿ ನೋಡೋ ಅಂತಕ್ಕಂಥ ಮಾತು ಹೇಳಿದಾಗ ಬಹುತೇಕ ಮಧ್ಯಾಹ್ನ ನಮ್ಮ ಟೀಮ್ ಏನಂತೂ ಯಾರಿಗೆ ಫೋನ್ ಮಾಡಿ ಹೇಳಿಲ್ಲ, ಮಂದಿ ಬರಂಗಿಲ್ಲ, ಇವ್ರು ಅಡಿಗೆ ಅಟ್ಟ ಸಾಲ್ಟೇಜ್ ಮಾಡ್ಯಾರ. ಬಹುತೇಕ ಮಧ್ಯಾಹ್ನಕ್ಕೆ ಅವ್ರು ಅನ್ನದ ಬೋಗಾಣಿ ಖುಲ್ಲಾ ಮಾಡ್ಯಾರ. ನಾನು ಒಳಗೆ ಊಟಕ್ಕೆ ಕೂತಾಗ ಅನ್ನ ತೊಗೊಂಬತ್ ನಾತ್ ಕೇಳ್ತಾನ, ನೀವು ಚಪಾತಿ ನೋಡ್ರಿ ಅಂತ ಅವ್ರು ಅಂತಾರೆ. ಅಂದ್ರೆ ಏನು ತಿಳಿಲಿಲ್ಲ ಸೊನ್ನೆನ ನನಗೆ. ಹಿಂದಿಂದ ಒಬ್ಬ ಇವ್ರು ಹೇಳ್ರಿ ಸೊನ್ನೆ. ಅದಕ್ಕೆ ಬಂಧುಗಳೇ, ನಾವೆಲ್ಲ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡುದ್ರ ಜೊತೆನ, ಯಾಕಂದ್ರೆ ಇಂಥ ಸಣ್ಣ ಸಣ್ಣ ಮಕ್ಕಳು ಗುರುವಿನ ಗುಲಾಮನ ಆಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಅವ್ರ ಕಿವಿಗೆ ಶಬ್ದ ಬಿದ್ದ ಕಾಲೊಳಗೆ ನಾದ ಹೊಡ್ತದಂದ್ರ ಇದಕ್ಕಿಂತ ದೊಡ್ಡ ಶಿಕ್ಷಣ ಏನ್ ಪಡೀದದ? ಅದಕ್ಕೆ ತಾವೆಲ್ಲ ಒಳ್ಳೆ ವಿಚಾರ ಇಟ್ಕೋರಿ. ಇನ್ನೂ ಎಷ್ಟು ಸಾಧ್ಯದ ನಮ್ಮ ನಿರುದ್ಯೋಗ, ನಮ್ಮಲ್ಲಿರ್ತಕ್ಕಂಥ ಯುವಕರು ಉದ್ಯೋಗಸ್ಥರಾಗ್ಬೇಕು, ಸ್ವಂತ ಕಾಲ ಮೇಲೆ ನಿಲ್ಬೇಕು, ತಾಯಿ ತಂದೆ ದುಡ್ಡಿನೊಳಗೆ ಜೀವನ ಮಾಡಬಾರ್ದು, ಅವ್ರು ಸ್ವಂತ ದುಡಿದು ಗಳಿಸಿ ಜೀವನವನ್ನು ಪಳಗಿಸ್ಬೇಕಂತಕ್ಕಂಥ ಪರಿಕಲ್ಪನೆ ಇಟ್ಕೊಂಡಿರ್ತಕ್ಕಂಥ ನಾವು. ಅದಕ್ಕೆ ಬಂಧುಗಳೇ, ಈ ಜಗತ್ತಿಗೆ ಮನುಷ್ಯ ಜನ್ಮ ಪರಮಾತ್ಮ ಕೊಟ್ಟ, ಅದು ಮುಕ್ತನಾಗಬೇಕಾಗಿದ್ರೆ ಅವನೇ ಗುರುವಾಗಿ ಧರೆಗೆ ಬಂದ. ಅಕಸ್ಮಾತ್ ದೇವರ ದಾರಿ ತಪ್ಪಿದಾಗ ದೇವರಿಗೆ ಹೋಗ್ತಕ್ಕಂಥ ದಾರಿಯನ್ನು ಅಥವಾ ಪರಮಾತ್ಮ ಕೋಪಿಸಿಕೊಂಡಾಗ ಕೋಪ ಆಗಿರ್ತಕ್ಕಂಥ ಪರಮಾತ್ಮನ ಕಡೆ ಯಾವ ರೀತಿ ಹೋಗ್ಬೇಕಂತಕ್ಕಂಥದನ್ನು ಗುರು ದಾರಿ ತೋರಿಸ್ಕೊಡ್ತಾನ. ಆದ್ರೆ ಗುರುವೊಮ್ಮೆ ಕೋಪಿಸಿಕೊಂಡಂದ್ರೆ ಪರಮಾತ್ಮ ಸಹಿತ ಹಿಡಿಲಿಕ್ಕೆ ಬರುವುದಿಲ್ಲ. ಆದ್ರೆ ಕರೆ ಗುರು ಕೋಪಿಸಿಕೊಂಡ್ರು ಕೂಡ ನೀನು ಉದ್ಧಾರ ಮಾಡೋ ಸಲುವಾಗೇನ ಕೋಪಿಸ್ಕೊಳ್ತಾನ ಅಂತಕ್ಕಂಥವನ್ನ ವಿಚಾರವನ್ನು ತಿಳ್ಕೊಂಡು ನಿಮ್ಗೆಲ್ಲ ದೇವರ ನಾವಿಷ್ಟೇ ಪರಮಾತ್ಮಲ್ಲಿ ಬೇಡ್ಕೊಳ್ಳೋದು ಏನು ಅಂತ ಕೇಳಿದ್ರೆ, ಆವತ್ತು ಹೆಂಗ ಪುಣ್ಯಾತ್ಮರೇ ರೈತ ಬಂದು ನಮಗೆ ಮಳೆ ಬೇಕು ಮಳೆ ಬೇಕು ಪಾದ ಪೂಜೆ ಮಾಡೋರಿ, ಕನ್ನೇರಿ ಪೂಜೆ ಮುಂದೆ ನಿಂತ ನಮಗೆ ಮಳೆ ಬೇಕ್ರಿ ಈಗ ಅಂತಿದ್ರಲ್ಲ ಭಕ್ತರೊಬ್ರು, ಹಂಗ ಪುಣ್ಯಾತ್ಮರೇ ಇವತ್ತೆಲ್ಲರೂ ಹೇಳಕತ್ತಾರ, ಬಿತ್ತಿಗೆ ಮಾಡಿದಿರಿ, ಬಿತ್ತಿಗೆ ಮಾಡಿ ಭೂಮಿ ಎಲ್ಲ ಗಟ್ಟಿ ಆಗಿಬಿಟ್ಟದ, ಒಂದಿಷ್ಟು ಜೋರಾಗಿ ಮಳೆ ಬಂತಂದ್ರೆ ಒಂದಿಷ್ಟು ಮತ್ತೆ ಗೊಂಜಾಳಿ ಬೆಳಿತಾವ, ನಮಗೆ ಅನುಕೂಲ ಆಗ್ತದ ಅಂತಕ್ಕಂಥದನ್ನ ನಾವು ಕೂಡ ನಿಮ್ಮೆಲ್ಲರ ಪರವಾಗಿ ಆ ಕಂಬಳಿ ಒಡೆಯನಲ್ಲಿ ಪ್ರಾರ್ಥಿಸಿಕೊಂಡು ಎಲ್ಲ ಪಾಲ್ಗೊಂಡಿರ್ತಕ್ಕಂಥ ಪುಣ್ಯಾತ್ಮರೇ, ಇದು ಗುರು ಮಠ ನಮ್ದು, ಗುರು ಆಶೀರ್ವಾದ ಪಡ್ಕೋಬೇಕು ಅಂತಕ್ಕಂಥ ಕಲ್ಪನೆ ಒಳಗೆ ಏನ್ ಬಂದಿರ್ಲ ನಿಮ್ಗೆಲ್ಲರಿಗೂ ಕೂಡ ಪುಣ್ಯಾತ್ಮರೇ ಮುಗಿದ ಕೈ ಬಾಗಿದ ತಲೆಗೆ ನಮಸ್ಕಾರಗಳು ಹೇಳಿ ನಿಮ್ಗೆಲ್ಲ ಶುಭವಾಗಲಿ, ಒಳ್ಳೇದಾಗ್ಲಿ ಸಂದೊಲ್ಲೆ ಹಾರೈಸಿ ಮತ್ತೊಮ್ಮೆ ಗುರುವಿನ ಆಶೀರ್ವಾದ ಪಡ್ಕೋರಿ, ಗುರು ದೀಕ್ಷೆಯನ್ನು ಪಡ್ಕೋರಿ ಪುಣ್ಯಾತ್ಮರೇ. ಜಗತ್ತಿನಾಗ ನೀವು ಪಡ್ಕೊಂಡು ನೋಡ್ರಿ, ಅದರ ಮಹತ್ವ ಬಹಳ ಮುಖ್ಯವಾಗಿರ್ತಕ್ಕಂಥದ್ದೈತಿ. ಆದರೆ ಜಗದಾಗ ಗುರುಗಳು ಬಹಳ ಮಂದಿ ಅದರು. ಯಾರಿಂದ ಗುರುವಿನ ಉಪದೇಶವನ್ನು ಪಡ್ಕೊಂಡಾಗ ನನ್ನ ಜನ್ಮ ಸಾರ್ಥಕತೆ ಆಗ್ತದಂತಕ್ಕಂಥ ಅಂಥ ಗುರುವಿನನ್ನು ಹುಡುಕ್ಯಾಡಿ ಮಾಡ್ಕೊಳ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ, ಬಳ್ಳಿ ಗುಡರು ಗುರುಡರು ಕೂಡಿ ಒಳ್ಳೆ ಗುರುವಿನ ಉಪದೇಶವಿಲ್ಲ ಹಳ್ಳ ಬಿದ್ದಂತೆ ಅಂತ ಹೇಳ್ತಾರೆ. ತಾನ ಹೋಗಿ ಮುಟ್ಲಿಕ್ಕೆ ಬರ್ಲಿದ್ರೆ ಇನ್ನೊಬ್ರಿಗೆ ಏನು ಮುಟ್ಟಿಸ್ತಾನಪ್ಪ ಅಂತಕ್ಕಂಥದ್ದು ಸಂಶಯ ಬೇಡ ಬಂಧುಗಳೇ. ಯಾಕಂದ್ರೆ ನೀವು ಪದೇ ಪದೇ ವಿಚಾರ ಮಾಡಿ ಸಿದ್ಧಾರೂಢರ ಚರಿತ್ರೆ ಇರ್ಬೋದು, ಆ ಪುಣ್ಯಾತ್ಮರ ಗುರುನಾಥರವರು ಬದುಕಿರ್ಬೋದು, ನಮ್ಮ ಸಿದ್ದಪ್ಪ ಮಹಾರಾಜರ ಚರಿತ್ರೆಯನ್ನು ಗುರುಗಳು ಹೇಳ್ಕೊಟ್ರು ಅಂತ ವಿಶೇಷವಾಗಿರ್ತಕ್ಕಂಥ ಜಗದಾಗ ಪರಂಪರೆ ಬಹಳ ಅದ ನಮ್ಮ ದೇಶದಾಗ. ಆದ್ರೆ ಕಡೆಗೆ ಹೋಗಿ ಸಾಗರವನ್ನೇ ಸೇರ್ತಕ್ಕಂಥದ್ದು. ಯಮುನಾ ನದಿ ಒಂದು ತರ ಹರಿದದ, ಆ ಘಟಪ್ರಭೆ ಒಂದು ಮಲಪ್ರಭೆ ನೂರಾರು ಥರ ಹರಿದ್ರು ಕೂಡ ಕೊನೆಗೆ ಇರ್ತಾರೆ ಎಲ್ಲ ನದಿ ಉದ್ದೇಶ ಅನ್ನತಕ್ಕಿದ್ರೆ ಸಾಗರವನ್ನು ಸೇರ್ಬೇಕಂತಕ್ಕಂಥದ್ದು ಎಲ್ಲ ಪರಂಪರೆ ಉದ್ದೇಶ ಅನ್ನತಕ್ಕಿದ್ರೆ ನೀವು ಗುರುವಿನ ಮಾಡ್ಕೊಂಡ ಜಗತ್ತಿನಾಗ ಗುರುವಿನ ಬಿಟ್ಟು ಇನ್ಯಾವುದು ದೊಡ್ಡ ಸಾಧನೆ ಇಲ್ಲ. ನಿನಗೆ ವೇದ ಬೇಡ, ಉಪನಿಷತ್ತು ಯಾವುದು ಬೇಡ, ಗುರುಕೃಪೆ ಒಂದು ಆಯ್ತಂದ್ರ ಮೂಕ ಮಾತಾಡ್ತಾನ, ಕುಂಟು ಓಡ್ತಾನ, ಕುಡ್ಡು ನೋಡ್ತಾನ ಅಂತಕ್ಕಂಥ ಮಾತು ಹೇಳ್ತದ. ಅಂತ ಪುಣ್ಯಾತ್ಮರೇ, ಅದಕ್ಕೆ ಬರೀತಾರೆ, ಶ್ರೀ ಗುರುವೇ ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗುವಂತಕ್ಕಂಥದನ್ನ ಅಂತ ಕೃಪೆಗೆ ನಾವೆಲ್ಲರೂ ಪಾತ್ರವಾಗೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲ ಶುಭ ಕೋರಿ ನನ್ನ ಮಾತು ಪೂರ್ಣಗೊಳಿಸ್ತೀನಿ. ಎಲ್ಲರಿಗೂ ಶರಣಾರ್ಥಿಗಳು.